ಬನ್ನಿ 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 ಅಣ್ಣಂದಿರೇ, ತಮ್ಮಂದಿರೇ, ಅಕ್ಕಂದಿರೇ, ತಂಗಿದಿರೇ. ವಾಚ್ ಐತಿ, ವಾಚ್ ಐತಿ, ಕ್ಯಾಮ್ರಾ ಐತಿ, ಟಾರ್ಚ್ ಐತಿ, ಬಲ್ಬ್ ಐತಿ, ಅಂತೂ ಸಖತ್ ಐತಿ ಈ ಬೆಂಗಳೂರು ಸಿಟಿಯಾಗ ವ್ಯಾಪಾರ. ಬರ್ರಿ ಅಣ್ಣ ಬರ್ರಿ, ತಗೊಳ್ಳಿ ಅಣ್ಣ ತಗೊಳ್ಳಿ.
ಅಣ್ಣ ಇದಕ್ಕೆಷ್ಟ್ರಿ?
ನಲವತ್ತು ರೂಪಾಯಿ ರೀ.
ಅಣ್ಣ ಫೋನ್ ಪೇ ಐತಿ?
ಹಾ ಉಂಟು.
ಅಣ್ಣ ಆಯ್ತ್ರಿ.
ಹಾ ಅಂತೂ ಸಖತ್ ಐತಿ ನೋಡಿ ಈ ಬೆಂಗಳೂರು ಸಿಟಿಯಾಗ ವ್ಯಾಪಾರ. ಆದ್ರ ಬೆಳಗಾಗೆದ್ದು ಯಾವ ರಂಡಿ ಮುಸುಳು ನೋಡಿದ್ನೋ ಏನೋ, ವ್ಯಾಪಾರ ಮಾಡ್ಲಿಕ್ಕ ಒಂದು ಲೇಡೀಸು ಫಿಗರ್ ಬರವಲ್ದು. ತತ್ತರಿಕ ಈಗ ಈ ಆಂಟಿ ವಟಾರದೊಳಗ ನುಗ್ಗೋದೇ ವಾಸಿ ಐತಿ.
ನಡೂರಾಗ ಕಡದರಗಲ್ಲಿ ಬರ್ರಿ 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 ಬರ್ರಿ, ಯಾರಿಗ್ ಬೇಕು ಬರ್ರಿ.
ಬರ್ರಿ ನೋಡ್ ಬರ್ರಿ,
ಶೇಂಗಾ ಕಡ್ಲೆಕಾಯಿ ಎಲ್ಲಾ ತಂದಿನ್ರಿ ಬಿಸಿ ಬಿಸಿಯಾಗಿ. ಬೆಳಿಗ್ಗೆ ರಾತ್ರಿಯಿಂದ ಮುಂಜಾನೆ ಮತ್ತೆ ಮುಂಜಾನೆ ಮಠ ಕುತ್ಕೊಂಡ್ ನಮ್ಮನ್ನ ನೋಡ್ಬೇಕು ಅಂತಂದ್ರ ಈ ಶೇಂಗಾ ಕಡ್ಲೆಕಾಯಿ ನೀವು ತಿನ್ಕೊಂತಿರ್ಬೇಕು, ನಮ್ಮನ್ನ ನೋಡ್ತಾ ಇರ್ಬೇಕು. ಅಂದ್ರ ಬಡ ಬಡ ಬಂದು ಒಯ್ರಿ ಬ್ರದರ್ಸ್ ಸಿಸ್ಟರ್ಸ್ ಯಾರಿಲ್ಲನ?
ಬರ್ರಿ ನೋಡ್ ಬರ್ರಿ.
ಏ
ಏ ಎದಕ್ ಗಡಿಬಿಡಿ ಮಾಡತ್ತೀಯ ನೀ? ಆ ಏನ್ ಅವಸರ ಅವಸರದಾಗ ಹುಟ್ಟಿದ್ಯಾ?
ಚೆನ್ನಾಗಿದ್ರಿ ತಾನೆ?
ಹಾ ನಾವ್ ಚೆನ್ನಾಗಿದೀವಪ್ಪ, ನೀವ್ ಹೆಂಗದ್ರಿ? ಮತ್ತ ಹಾ
ಏ ಪಪ್ಪಿ, ಹಾಗಲ್ಲ ಬ್ರದರ್ಸ್ ಸಿಸ್ಟರ್ ಅಂತ ಕರೆದ್ರ ಯಾರ್ ಬರ್ತಾರ ನೀನ್ ಗರಂ ಗರಂ ಶೇಂಗಾ ಬೀಜ ತಿನ್ಲಕ್ಕ?
ಏ ಹೇಳೋದೈತ ಹೇಳು.
ಒಳ್ಳೆ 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 ಸ್ವೀಟ್ ಆಗಿ ಸ್ಟೈಲ್ ಆಗಿ ಜೆಂಟಲ್ ಮ್ಯಾನ್ ಫ್ರೆಂಡ್ಸ್ ಅಂತ ಕರೆದ್ರ ಎಲ್ಲರೂ ಕ್ಯೂ ನಿಲ್ತಾರೆ.
ಹಾ ಹ್ಮ್
ನಿನ್ನ ಗರಂ ಗರಂ ಶೇಂಗಾ ಬೀಜ ಕಡಲೆಕಾಯಿ ರುಚಿ ನೋಡಕ.
ಏ ಮುಚ್ಕೊಳ್ಳ ನಿಂದ ಸ್ವಲ್ಪ ಬಾಯಿನ. ಅಲ್ಲ, ನನಗ ಬಂದ ನೀವು ವ್ಯಾಪಾರ ಮಾಡೋದು ಕಲಸಾಕ. ಇದ ಊರಾಗ ಹತ್ತು ವರ್ಷದಿಂದ ನಾನಾ ದಂದಿ ಮಾಡಿ ನಾನು ಜೀವನ ಮಾಡಾಕತ್ತೀನಿ. ನನಗ ನೀನು ಬುದ್ಧಿ ಹೇಳ್ತೀಯ? ಆ
ಹತ್ತು ನಿನ್ನ ಮನೆಯೊಳ ಮಂಗ ಹುಕ್ಲಿ, ನೀನು ಯಾವ್ಯಾವ ದಂಧೆ ಮಾಡಿದ್ಯ ಅಂತ ಯಾರಿಗ್ ಗೊತ್ತಾಗ್ಬೇಕು? ನೀ ಮಾಡ್ತಾ ಇರೋ ದಂಧಿನ ಜನ ಮಂದಿಂದಲೇ ತಿಳ್ಕೊಳ್ಬೇಕು.
ಏ ಸುರ್ರಿ, ಸಾಕ್ ಮಾಡೋ ನೀನ ಸಿನಿಮಾ ಕತಿನ. ಅಲ್ಲ, ಒಂದ್ ವಾರದಿಂದ ನಾನು ನೋಡಾಕತ್ತೀನಿ, ಬರೀ ನನ್ ಹಿಂದಿಂದ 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 ಬರ್ತೀಯಲ್ಲ, ಯಾಕ ನಿನಗ ಬೆಂಗಳೂರ್ನಾಗ ಕೆಲಸ ಮಾಡಾಕ ಬೇರೆ ಯಾವ್ದು ಜಾಗ ಸಿಕ್ಕಿದ್ದಿಲ್ಲೇನ?
ಏ ನಂದ್ ಇದೇ ಸೆಂಟರ್ ಸ್ಪಾಟ್ ಕಡೆ ವ್ಯಾಪಾರ ಮಾಡ್ಲಿಕ್ಕ.
ಯಾವ ಸೊಂಟದು?
ಸೆಂಟರ್ ಸೆಂಟರ್ ಸ್ಪಾಟ್ ಕಣೆ.
ಓ ಸಾರಿ, ಮಿಸ್ಟೇಕಾ? ಹಾ, ಇರ್ಲಿ ಬಿಡು.
ಹಾ, ಜಸ್ಟ್ ಮಿಸ್ಟೇಕ್.
ಮತ್ತ ನೀ ಏನಾರು ತಂದೇನು ವ್ಯಾಪಾರ ಮಾಡಾಕ? ಚೈನು ವಾಚ್ ಏನು ಅಂತಿದ್ದೆಲ್ಲ, ಅದನ್ನ ತೋರ್ಸು.
ಏನೋ ವಾಚ್ ಏನಿಲ್ಲ, ಏನಿದ್ರು ಬ್ಯಾಟ್ರಿ.
ಒಂದು ವಾಚ್ ಟಾರ್ಚ್ ಏನೋ ಫ್ರೀ ಕೊಡ್ತೆ ಅಂತಿದ್ದೆಲ್ಲ.
ಹಾ, ಪಿಕಿ ಪಿಕಿ ಟಾರ್ಚ್ ಒಂದು ಗೋಲ್ಡನ್ ವಾಚ್ ತಗೊಂಡ ಒಂದು ಪಿಕಿ ಪಿಕಿ ಟಾರ್ಚ್ ಫ್ರೀ ಕೊಡ್ತೀನಿ.
ಹ್ಮ್ ಏನ ಒಂದು ವಾಚ್ ಕೊಟ್ರೆ ಒಂದು ಟಾರ್ಚ್ ಫ್ರೀ ಕೊಡ್ತೀಯಾ?
ಹಾ,
ಹಂಗಾದ್ರ ಬಿಡ ಬಿಡ ತೆಗೆದು ತೋರ್ಸು. ನನಗೊಂದು ಚಕ ಚಕ ಹೊಳೆಯುವಂತ ವಾಚ್ ಕೊಟ್ಟು ಬಿಡಲ್ಲೋ ಬ್ರದರ್.
ಮತ್ತೆ ಬ್ರದರ್ ಅಂತ ಕರೀತದ, ಮತ್ತೆ ಬ್ರದರ್ ಅಂತ ಕರಿಬೇಡ ನನ್ನ.
ಮತ್ತಿನ್ನೇನಂತ ಕರಿಬೇಕು?
ನಾನು ಸಿಸ್ಟರ್ಗೆ ಯಾವುದೇ ಆಫರ್ ಇಟ್ಟಿಲ್ಲ.
ಹ್ಮ್ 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 ಹೌದನ ನನ್ನ ರಾಜ? ಹಂಗಾದ್ರೆ ನನಗ್ ಕೊಡ್ತೀಯ ಈಗ ನೀ ಫ್ರೀಯಾಗಿ ಒಂದು ವಾಚನ? ಅಲ್ಲ, ನೀ ಇಷ್ಟೊಂದು ನನ್ನ ಮೇಲೆ ಪ್ರೀತಿ ತೋರ್ಸಾಕತ್ತಿ ಅಂತಂದ ಮ್ಯಾಲ ನಾ ನಿನ್ನ ನಂಬೇಕು ಬಿಡಬೇಕು ಏನೂ ನನಗ ತಿಳಿಯಾಕತ್ತಿಲ್ಲ. ನಂಬೇಕಾ ಬ್ಯಾಡ ನಿನ್ನ? ಅವ್ವಾ!
ಯಾಕೆ ನನ್ ಮೇಲೆ ಡೌಟ್ ಏನು?
ಹ? ನಿನ್ನ ಮ್ಯಾಲ ಡೌಟ್ ಇಲ್ಲ ನನಗ, ನನ್ನ ಮ್ಯಾಲ ನನಗ ಡೌಟ್ ಆಗಕತ್ತೈತಿ. ಯಾಕಂದ್ರ ನಿನ್ನ ನೋಡಿದ್ನಲ್ಲ ಅದಕ್ಕ.
ಹೌದಾ?
ಹಾ, ಮತ್ತ ನನ್ನ ಕಟ್ಕೊಂತೀನಿ ಅಂತ ಏನೋ ಹೇಳ್ದಂಗಿತ್ತು.
ಹೇಳುದೆ.
ಕಟ್ಕೊಂತೀಯಾ?
ಹಾ,
ಅಯ್ಯಯ್ಯೋ, ಕಟ್ಕೊಳಕ್ ಮಾತ್ರ ಮುಂದೆ ಬರ್ತೀನಿ ನೋಡಿ ನೀನ, ಮತ್ತೆ ಎದಕ್ಕೂ ಇಲ್ಲ. ಹಂಗಾದ್ರ ಒಂದು ಪದ ಹಾಡಿ ಹೋಗೋಣ ಏನೋ ನನ್ನ ರಾಜ. ಓಕೆ, ಹಂಗಾದ್ರ.
ಹೇಳ ಹುಡುಗಿ, ನನ್ನ ನಿನ್ನ ನಡುವೆ ಏನೇನು ನಡೆದಿಲ್ಲ. ಹತ್ತೂರ ಹರ ಬಣಗಾರ ಮುಟುಕನ ನಾನಿಂದ ಬಿಡುದಿಲ್ಲ.
ಹೇಳ ಹುಡುಗಿ ನನ್ನ ನಿನ್ನ ನಡುವೆ ನಾನು ನಿನ್ನ ಗಂಡನ. ಮದುವೆಯಾಗಿ ಹೊಂಟಿದ್ದಿ ಮಂಗಳವಾರ ದಿವಸ ಕರಿಯಕಿಯೇನಂತ. ಹೌದಲ್ಲ ಗುಲಾಬಿ ಹೂವ, ನೀ ಕೊಟ್ಟಿಯಲ್ಲ ಮನಗಂಡ ನೋವ. ಹೌದಲ್ಲ ಗುಲಾಬಿ ಹೂವ, ನೀ ಕೊಟ್ಟೆಯಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವೆ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟತನ ನಾನಿನ್ನ ಬಿಡುವುದಿಲ್ಲ. ಧಾರವಾಡ ಹುಡುಗಿ ಧಾರವಾಡ ಪಾನಿಪುರಿ ತಿನ್ಸಿದ್ದ ನೆನಪಿಲ್ಲ. ಗೋಕಾಕ ಕರ್ಕೊಂಡ ಬೆಳಗಾವಿ ತುಂಬ ತಿನ್ಸಿದ್ದ ನೆನಪಿಲ್ಲ. ತಿನ್ಸಿದ್ದಿಲ್ಲ ನೆನಪಿಲ್ಲ, ತಿಳ್ಕೊಬೇಡ ನನ್ನ ಗೆಳತಿ. ನೀ ಬಿಟ್ಟು ಹುಡುಗರ ಏನ ತಕವಲ್ದು ಗಳಗಳ ಗಳತೇರಿ. ರಾತ್ರಿ ಬೆಳತನ ನಿನ್ನ ಚಿಂತ್ಯಾಗ ಹತ್ತಿಲ್ಲೋ ನಿದ್ದಿ. ಹೇಳ ಹುಡುಗಿ ನನ್ನ ನಿನ್ನ ನಡುವೆ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟತನ ನಾನಿನ್ನ ಬಿಡುವುದಿಲ್ಲ.